ಸಾಕಷ್ಟು ವರ್ಷಗಳ ಹಿಂದೆ ನಾನು ಕೂಡ ನಿಮ್ ತರನೇ ಕೆಲವೊಂದು ತರಗತಿಗಳಿಗೆ ಅಟೆಂಡ್ ಮಾಡ್ತಾ ಇದ್ದಾಗ ಅದರ ಒಂದು ಸೊಬಗನ್ನ ನೋಡಿ ನಾನು ಮಾರು ಹೋದೆ. ಎಷ್ಟೋ ಜನ ಕಾಯಿಲೆಗಳು ಬಂದಿರೋರು ಆ ಪೆಂಡುಲಂ ಉಪಯೋಗಿಸ್ಕೊಂಡು ಕಾಯಿಲೆಗಳನ್ನ ಗುಣಪಡಿಸ್ಕೊಂಡಿದ್ದ ನಾನು ನೋಡಿದ್ದೀನಿ. ಹಾಗೇನೆ ಕೆಲವೊಂದು ಮಿರಾಕಲ್ಗಳು, ಕಳೆದ ವಸ್ತುಗಳನ್ನ ಹುಡುಕೋದನ್ನ ನೋಡಿದ್ದೀನಿ. ಅವಾಗ ಆಶ್ಚರ್ಯ ಆಯ್ತು, ಅಯ್ಯೋ ನಿಜ ಇದು ಒಂದು ಪೆಂಡುಲಂ, ಇದಕ್ಕೆ ಏನೊಂದು ಗೂಗಲ್ ಇದು, ಗೂಗಲ್ ಅಲ್ಲ ಇದು, ಇದೊಂದು ಅತೀಂದ್ರಿಯ ವಿದ್ಯೆ. ಅಂದ್ರೆ ಈ ವಿದ್ಯೆ ಉಪಯೋಗಿಸ್ಕೊಂಡು ಇವೆಲ್ಲ ಮಾಡ್ಲಿಕ್ಕೆ ಸಾಧ್ಯ ಇದೆಯಾ ಅಂತ ನನಗೆ ಪ್ರಶ್ನೆ ಬಂದಾಗ ಆಳ ಆಳ ಆಳಕ್ಕೆ ಇಳಿದಾಗ ಅದರದ್ದು ಅನುಕೂಲಗಳು, ಆಮೇಲೆ ಬೇರೆ ಬೇರೆ ಚಿಕಿತ್ಸೆಗಳ ಜೊತೆ ಇದನ್ನ ಫ್ಯೂಷನ್ ಕೂಡ ಮಾಡ್ಬೋದು ಅಂತ ನನಗೆ ಗೊತ್ತಾಗ್ತಾ ಬಂತು. ಇದ್ರಲ್ಲಿ ಏನಪ್ಪಾ ಅಂತಂದ್ರೆ, ಸಾಮಾನ್ಯವಾಗಿ ಕಂಪ್ಯೂಟರ್ ನಿಮ್ಗೆಲ್ಲ ಗೊತ್ತಿದೆ. ಕಂಪ್ಯೂಟರ್ ಏನ್ ಮಾಡುತ್ತದು, ಎಸ್ ಆರ್ ನೋ ಅಥವಾ ಜೀರೋ ಒನ್ ಈ ನಂಬರ್ಗಳನ್ನ ಕೋಡಿಫಿಕೇಶನ್ ಮಾಡಿ ಕಂಪ್ಯೂಟರ್ ಕಂಡುಹಿಡಿದ್ದಾರೆ. ಹಾಗೆ ಈ ಪೆಂಡುಲಂ ಅಸ್ತ್ರವನ್ನ ನಾವು ಸರಿಯಾಗಿ ಬಳಸಿ ಉಪಯೋಗಿಸಿದಾಗ ನಮಗೆ ಬೇಕಾಗಿರುವಂತಹ ಪ್ರಶ್ನೆಗಳಿಗೆ ಉತ್ತರಗಳು ಸಿಗ್ತಾ ಹೋಗುತ್ತೆ. ಅದ್ ಹ್ಯಾಕ್ ಕೊಡುತ್ತೆ? ಅದೇನು ಮೈಕ್ ಇರುತ್ತೆ ಅದಕ್ಕೆ? ಮೈಕ್ ಅಲ್ಲ ಅದು, ಎಸ್ ಆರ್ ನೋ ಅಷ್ಟೇ, ಹೌದು ಅಥವಾ ಇಲ್ಲ, ಈ ತರ. ಹಾಗಾಗಿ ಪೆಂಡುಲಂ ಅಂದ್ರೆ ಏನು, ಅದು ನಮ್ಗೆ ಅವಶ್ಯಕತೆ ಇದೆಯಾ ಜೀವನದಲ್ಲಿ, ಅದನ್ನು ಉಪಯೋಗಿಸ್ಕೊಂಡ್ರೆ ಏನೇನು ಲಾಭ ನಮ್ಗಾಗತ್ತೆ, ಅದನ್ನ ಹೇಗೆ ಉಪಯೋಗಿಸ್ಕೋಬೇಕು, ಅದಕ್ಕೆ ಒಂದು ಏನಾದ್ರು ಒಂದು ಶಾಸ್ತ್ರ ಇದೆಯಾ, ಎಲ್ಲವನ್ನು ಕೂಡ ಈ ಮೂರು ದಿವಸದ ಒಂದು ತರಗತಿಯಲ್ಲಿ ನಾನು ನಿಮ್ ಜೊತೆ ಹಂಚ್ಕೊಳಕ್ ಇಷ್ಟಪಡ್ತೀನಿ. ಸಾಮಾನ್ಯವಾಗಿ ಕೆಲವರು ಕೇಳ್ತಾರೆ, ನಂಗೆ ಇವೆಲ್ಲ ಬೇಡಪ್ಪ, ಅದ್ರ ಉಪಯೋಗ ಮಾತ್ರ ನೇರವಾಗಿ ಹೇಳಿ ಅಂತ. ನೋಡಿ, ಪ್ರತಿ ದಿವಸ ನೀವು ಎಲ್ಲರೂ ಕೇಳೋದೇನಪ್ಪಾ ಅಂತಂದ್ರೆ ಚಕ್ರ ಸ್ಕ್ಯಾನಿಂಗ್ ಮಾಡೋದು ಹೇಗೆ. ನಮ್ಮ ದೇಹದಲ್ಲಿ ಯೋಗ ಗೊತ್ತಿರೋರಿಗೆಲ್ಲ ಗೊತ್ತಿದೆ, ಹನ್ನೊಂದು ಚಕ್ರಗಳಿರುತ್ತವೆ. ಅದನ್ನು ಯಾವ ರೀತಿ ಸ್ಕ್ಯಾನ್ ಮಾಡೋದು, ಎನರ್ಜಿ ಕ್ಲಿಯರಿಂಗ್ ಮಾಡೋದು ಹೇಗೆ, ಆಮೇಲೆ ಯಾವ್ದಾದ್ರು ಒಂದು ವಾಸ್ತು ದೋಷ ಇರುತ್ತೆ ಮನೆಯಲ್ಲಿ, ಅದಿದೆಯಾ ತೊಂದರೆ ಇದೆಯಾ ಅಂತ ಪತ್ತೆ ಮಾಡೋದು ಹೇಗೆ ಮಾಡಿ ಅದನ್ನ ಪರಿಹಾರ ಕೂಡ ಅದರಲ್ಲೇ ಮಾಡ್ಕೋಬಹುದು, ಅದು ಕೂಡ ಗೊತ್ತಾಗ್ತಾ ಇರುತ್ತೆ. ಹಾಗಾಗಿ ನಾನು ಪೆಂಡಲಮ್ಗೆ ಪೆಂಡುಲಂ ಒಂದು ಮಾಯಾದೀಪ ಅಂತ ಹೆಸರಿಟ್ಟಿದ್ದೇನೆ. ಎಷ್ಟು ಚೆನ್ನಾಗಿದೆ ಅಲ್ವಾ ಮಾಯಾದೀಪ, ಯಾರು ಗೊತ್ತಿಲ್ಲ ಹೇಳಿ. ಅಲ್ಲಾವುದ್ದೀನನ ದೀಪ, ಅದನ್ನ ದೀಪವನ್ನ ಉಜ್ಜಿದಾಗ ಒಬ್ಬ ಜೀನಿ ಪ್ರತ್ಯಕ್ಷ ಆಗ್ತಾನೆ. ಆ ಜೀನಿ ಪ್ರತ್ಯಕ್ಷ ಆಗ್ಬಿಟ್ಟು ಜೀ ಹುಜೂರ್ ಅಂತ ಕೇಳ್ತಾನೆ, ನಿಮ್ಗೆ ಏನು ಬೇಕು ನಾನು ನಿಮ್ಗೆ ಕೊಡ್ತೀನಿ ಅಂತ ಅಂದ್ಬಿಟ್ಟು. ಅದೇ ರೀತಿಯಲ್ಲಿ ಈ ಪೆಂಡುಲಂ ನಮ್ಗೆ ಜೀನಿ ಇದ್ದಂಗೆ, ಆ ಒಂದು ಅಲ್ಲಾವುದ್ದೀನನ ದೀಪದ ತರನೇ ಈ ಒಂದು ಮಾಯಾದೀಪ ನಮ್ಮ ಈ ಪೆಂಡುಲಂ. ಈ ಪೆಂಡುಲಂ ಅನ್ನ ಸರಿಯಾಗಿ ಬಳಸಿ ಉಪಯೋಗಿಸಿದಾಗ ನೀವು ಎಲ್ಲ ರೀತಿಯ ಪ್ರಶ್ನೆಗಳಿಗೂ ಕೂಡ ನೀವು ಉತ್ತರವನ್ನು ಕಂಡ್ಕೋಬಹುದು ಸ್ನೇಹಿತರೆ. ಕೇಳ್ಬೋದು, ಹಾಗಾದ್ರೆ ಇದರ ಆಳ ವಿಸ್ತಾರ ಏನು ಅಂತಂದ್ರೆ, ಸಾಮಾನ್ಯವಾಗಿ ಸಂಬಂಧಗಳನ್ನ ನಾವು ಸುಧಾರಿಸ್ಕೋಬಹುದು. ಒಂದು ಫ್ಯಾಮಿಲಿನಲ್ಲಿ ಕಿರಿಕಿರಿ ಆಗ್ತಾ ಇರುತ್ತೆ, ಗಂಡ ಹೆಂಡತಿ ಇರ್ಬೋದು, ಅಕ್ಕಪಕ್ಕದ ಮನೆಯವರು ಇರ್ಬೋದು, ಆಫೀಸಲ್ಲಿ ಇರ್ಬೋದು. ಆ ಒಂದು ಸಂಬಂಧಗಳನ್ನು ಸುಧಾರಣೆ ಕೂಡ ಈ ಪೆಂಡುಲಂ ಮುಖಾಂತರ ಪತ್ತೆನೂ ಮಾಡ್ಬೋದು, ಪರಿಹಾರ ಕೂಡ ಮಾಡ್ಕೋಬಹುದು. ಇನ್ನೊಂದು ನೆಕ್ಸ್ಟ್ ಏನು, ಫೈನಾನ್ಸ್, ದುಡ್ಡು ಕಾಸಿಗೆ ಸಂಬಂಧಪಟ್ಟಂತಹ ಸಕಲ ವಿಷಯಗಳನ್ನು ಕೂಡ ಇದರಿಂದ ನಾವು ಉತ್ತರವನ್ನು ಕಂಡ್ಕೋಬಹುದು. ಇನ್ನು ನೆಕ್ಸ್ಟ್ ಯಾವುದು, ಆರೋಗ್ಯ ಬಹಳ ಮುಖ್ಯ ಅಲ್ವಾ. ಆರೋಗ್ಯನೇ ನಮ್ಗೆ ಭಾಗ್ಯ. ಆರೋಗ್ಯದಲ್ಲಿ ಮಾನಸಿಕ ಮತ್ತು ದೈಹಿಕ ಎರಡನ್ನೂ ಕೂಡ ನಾವು ಇದರಿಂದ ಗುಣಪಡಿಸ್ಕೋಬಹುದು. ಆಯ್ತಲ್ಲ, ಮೂರು ಕವರ್ ಆಯ್ತು, ರಿಲೇಷನ್, ಫೈನಾನ್ಸ್ ಮತ್ತು ಆರೋಗ್ಯ. ಅಷ್ಟೇ ಅಲ್ಲ, ಯಾವ ಮಟ್ಟದಲ್ಲಿ ಉಪಯೋಗ ಬರುತ್ತೆ ಅಂದ್ರೆ ಫಿಸಿಕಲ್ ಬಾಡಿ ಆಯ್ತು, ಮೆಂಟಲ್ ಬಾಡಿ ಆಯ್ತು, ಆಧ್ಯಾತ್ಮಿಕ ಸ್ಪಿರಿಚುವಲ್ ಬಾಡಿ ಆಯ್ತು, ಅಷ್ಟಕ್ಕೂ ಕೂಡ ಈ ಪೆಂಡಲಮ್ನ ಉಪಯೋಗ ಮಾಡ್ಬೋದು. ಎಷ್ಟೋ ಸತಿ ನಾವು ಡಾಕ್ಟರ್ಗಳು ಸಿಗದೆ ಇದ್ದಾಗ, ಕೆಲವೊಂದು ಚಿಕಿತ್ಸೆಗಳ ಲಭ್ಯತೆ ಇಲ್ಲದೆ ಇದ್ದಾಗ ತುಂಬಾ ಒದ್ದಾಡ್ತಾ ಇರ್ತೀವಿ. ಅಂತ ಟೈಮಲ್ಲಿ ಎಷ್ಟು ವಿದ್ಯೆ ಕಲಿತರೂ ಕೂಡ ಸಾಲೋದಿಲ್ಲ. ಹಾಗಾಗಿ ನಾವು ಕಲಿತಿಯ ವಿದ್ಯೆಯ ಒಂದು ಬತ್ ಬಾಣದ ಬತ್ತಳಿಕೆ ಅಂತ ಹೇಳ್ತೀವಲ್ಲ, ಅದ್ರಲ್ಲಿ ಈ ಒಂದು ವಿದ್ಯೆ ಕಲ್ತ್ಕೊಂಡಾಗ ನಮ್ಗೆ ಇನ್ನೂ ಅಡಿಷನಲ್ ಹೆಲ್ಪ್ ಆಗ್ತಾ ಹೋಗ್ತಾ ಇರುತ್ತೆ. ಹೇಳಕ್ಕಾಗಲ್ಲ ಯಾವ ಸಂದರ್ಭದಲ್ಲಿ ನಮಗೆ ಯಾವ ರೀತಿಯ ಸೌಲಭ್ಯ ಬೇಕು ಅಂತ ಗೊತ್ತಿರೋದಿಲ್ಲ ನಮಗೆ. ಮಂತ್ರದ ನೀರು, ಇವಾಗ ಒಂದ್ಸತಿ ಏನೋ ಹುಷಾರಿರಲ್ಲ ಮಕ್ಕಳಿಗೆ, ತಕ್ಷಣಕ್ಕೆ ನಮ್ಗೆ ಔಷಧಿ ಡಾಕ್ಟರ್ ಎಲ್ಲೂ ಸಿಗೋದಿಲ್ಲ, ಎಲ್ಲೋ ಟ್ರಾವೆಲ್ ಮಾಡ್ತಾ ಇರ್ತೀವಿ. ಅಂತ ಟೈಮಲ್ಲಿ ನೀರನ್ನ ಇದರಲ್ಲಿ ಮಂತ್ರಿಸಬಹುದು. ಔಷಧಿಗಳು, ಔಷಧಿ ತಗೋತಾ ಇರ್ತೀವಿ, ಎಷ್ಟೋ ಸತಿ ನಮ್ಗೆ ಅದು ಫಲಕಾರಿ ಆಗ್ತಾ ಇರೋದಿಲ್ಲ. ಅಂತಹ ಸಂದರ್ಭದಲ್ಲಿ ಕೂಡ ಔಷಧಿಯನ್ನು ಕೂಡ ನಾವು ಚಾರ್ಜ್ ಮಾಡ್ಬೋದು ಈ ಪೆಂಡುಲಮ್ಗಳನ್ನ ಉಪಯೋಗಿಸಿ. ನೋಡ್ರಿ, ಇಷ್ಟು ಆಶ್ಚರ್ಯ ಆಗ್ತಾ ಇದೆ. ಹಾಗಾದ್ರೆ ಈ ಲೋಲಕ, ಈ ತೊಟ್ಟಲ ತರ ತೂಗಾಡ್ತಿರುವಂತದಕ್ಕೆ ಅಷ್ಟೊಂದು ಶಕ್ತಿ ಇದೆಯಾ? ಖಂಡಿತ ಇದೆ. ಕಾರಣ, ಅದನ್ನು ನಾನು ಸುಮಾರು ಮೂವತ್ತು ಮೂವತ್ತೈದು ವರ್ಷಗಳಿಂದ ಬಳಸ್ತಾ ಇದ್ದೇನೆ. ಅದರ ಉಪಯೋಗವನ್ನ ನಾನು ಕಂಡ್ಕೊಂಡಿದ್ದೇನೆ. ಎಷ್ಟೋ ಸತಿ ನಾವು ಮನುಷ್ಯರನ್ನ ನಾವು ನಂಬೋಕ್ಕಾಗೋದಿಲ್ಲ. ಕಾರಣ, ಕೆಲವರು ನಯವಂಚಕರಿರ್ತಾರೆ, ನಮ್ಮ ಮುಂದೆ ಚೆನ್ನಾಗಿರ್ತಾರೆ, ಹಿಂದೆ ಬೇರೆ ತರ ಇರ್ತಾರೆ. ಅಂತ ಸಂದರ್ಭದಲ್ಲಿ ನಂಬುವಂತಹ ಒಂದು ವ್ಯಕ್ತಿ ನಮ್ಗೆ ಬೇಕು ಅಂತಂದಾಗ ನೀವು ಖಂಡಿತ ಈ ಪೆಂಡಲಮ್ಮನ ಮೊರೆ ಹೋಗ್ಬೋದು. ಕಾರಣ, ಇದು ಒಬ್ಬ ಆಪ್ತ ಸ್ನೇಹಿತ ಇದ್ದಂಗೆ. ನಿಮಗೆ ಬೇಕಾದಂತಹ ಯಾವುದೇ ಗುರುವಿನ ಮಾರ್ಗದರ್ಶನ ಬೇಕಾಗಿದ್ರೆ ಈ ಪೆಂಡಲಮ್ಮನ ಕೇಳಿ, ಯಾವುದೇ ಸಹಾಯ ಬೇಕಾದರೆ ಈ ಪೆಂಡಲಮ್ಮನ ಕೇಳಿ, ಯಾವುದೇ ಅನುಮಾನಗಳು ಬಂದಾಗ, ಯಾವುದೋ ಗುಪ್ತ ವಿಷಯಗಳನ್ನ ಚರ್ಚಿಸಬೇಕಾದಾಗ ಪೆಂಡಲಮ್ ಕೇಳಿ. ಅಷ್ಟೇ ಅಲ್ಲ, ಎಷ್ಟೋ ಸತಿ ಜೀವನದಲ್ಲಿ ನಾವು ಕೆಲವೊಂದು ನಿರ್ಧಾರಗಳನ್ನ ಕೈಗೊಳ್ಳಬೇಕಾಗತ್ತೆ. ಇಲ್ಲ ಮಗು ನಾಮಕರಣ ಮಾಡೋ ತಾರೀಖು ಹುಡು ಹುಡ್ಕೋದಿರ್ಬೋದು, ಅಥವಾ ಅವನ ಎಜುಕೇಶನ್ ಲೈನ್ಗೆ ನಮ್ ಗೊಂದಲದಲ್ಲಿರ್ತೀವಿ. ಏನ್ ಮಾಡೋದು, ಇಂಜಿನಿಯರಿಂಗ್ ಸೇರಿಸ್ಲೋ, ಮೆಡಿಕಲ್ ಸೇರಿಸ್ಲೋ, ಏನ್ ಮಾಡ್ಲಿ ಗೊತ್ತಾಗ್ತಿರೋದಿಲ್ಲ ಅಷ್ಟೊತ್ತಿ. ಕೆಲವರು ಏನ್ ಮಾಡ್ತಾರೆ, ಅವರವರ ಅನುಭವದ ಪ್ರಕಾರ ಅವ್ರು ಹೇಳ್ತಾ ಹೋಗ್ತಿರ್ತಾರೆ. ಹಾಗಾಗಿ ಈ ಪೆಂಡಲಮ್ ಅನ್ನು ಉಪಯೋಗಿಸ್ಕೊಂಡು ಅದಕ್ಕೆಲ್ಲ ನಿರ್ದಿಷ್ಟವಾದಂತಹ ಒಂದು ನಿಖರವಾದಂತಹ ಒಂದು ಗುರಿಯನ್ನ ನಾವು ಪತ್ ಪತ್ತೆ ಮಾಡ್ಬೋದು. ಎಷ್ಟೋ ಜನ ಕೇಳ್ತಾರೆ, ಇಂಡಿಯಾ ಒಂದು ಚಮತ್ಕಾರದ ದೇಶ, ಇವೆಲ್ಲ ಬರೀ ಇಂಡಿಯಾದಲ್ಲಿ ಮಾತ್ರ ಇದೆ, ಹಾವಿನ ನಾಡು ಅಂತ ಪ್ರಸಿದ್ಧಿಯಾಗಿದೆ ಇಂಡಿಯಾ. ಆದ್ರೆ ಈ ಪೆಂಡಲಮ್ ಹಾಗಲ್ಲ, ದೇಶ ವಿದೇಶಗಳಲ್ಲೂ ಕೂಡ ಇದರ ಬಳಕೆ ಇವತ್ತು ಕೂಡ ಇದೆ. ಆಸ್ಟ್ರೇಲಿಯಾ ಅಂತಹ ಕಡೆ ಎಲ್ಲ ಭೂಮಿಯೆಲ್ಲ ಗಣಿಗಾರಿಕೆ ಮಾಡ್ಬೇಕಾದ್ರೆ ಭೂಮಿಯಲ್ಲಿರುವಂತಹ ವಜ್ರದ ನಿಕ್ಷೇಪಗಳನ್ನ ಪತ್ತೆ ಮಾಡ್ಲಿಕ್ಕೆ, ನೀರಿನ ಸೆಲೆಗಳನ್ನ ಪತ್ತೆ ಮಾಡ್ಲಿಕ್ಕೆ ಐದು ಸಾವಿರ ವರ್ಷಗಳ ಹಿಂದೆನೆ ಇದನ್ನು ಉಪಯೋಗಿಸ್ತಾ ಇದ್ರು. ಅಷ್ಟೇ ಅಲ್ಲ, ಅಲ್ಲಿ ಅಲ್ಲಿಯ ಒಂದು ಸರ್ಕಾರ ಕೆಲವರನ್ನ ಇದಕ್ಕೋಸ್ಕರನೇ ನೇಮಕ ಕೂಡ ಮಾಡಿತ್ತು ಇದನ್ನ. ಅದಕ್ಕೆ ಕನ್ನಡದಲ್ಲಿ ಚಪೇಟಿಕ ಅಂತ ಕೂಡ ಹೇಳ್ತಾರೆ, ಪಾಕೆಟ್ ಪೆಂಡುಲಮ್ ಅಂತ ಕೂಡ ಹೇಳ್ತಾರೆ. ಹಾಗಾದ್ರೆ ಏನು ಪೆಂಡುಲಮ್? ಇವು ನಾಳೆ ತರಗತಿ ಪ್ರಾರಂಭ ಮಾಡ್ಬೇಕಾದಾಗ ನಾವೆಲ್ಲ ಕೈಯಲ್ಲಿ ಪೆಂಡುಲಮ್ ಇಟ್ಕೊಂಡೇ ಇರ್ಬೇಕಾ? ಇಟ್ಕೊಂಡಿದ್ರೆ ಚೆನ್ನ, ಇಲ್ಲದಿದ್ರು ಕೂಡ ನೀವು ಕಲಿತು ಆಮೇಲೆ ಕೂಡ ಮಾಡಬಹುದು. ಹಾಗಾದ್ರೆ ಎಲ್ಲಿ ಸಿಗುತ್ತೆ ಪೆಂಡುಲಮ್? ಸಾಮಾನ್ಯವಾಗಿ ವಾಸ್ತು ಅಂಗಡಿಗಳಲ್ಲಿ ನಿಮಗೆ ಪೆಂಡುಲಮ್ ಸಿಗುತ್ತೆ. ಅಲ್ಲೂ ಕೂಡ ನಿಮ್ಗೆ ಅನುಮಾನ ಬರ್ಬೋದು, ಯಾವುದು ಹಿತ್ತಾಳೆ ತಗೊಳ್ಳೋ, ವಜ್ರದ ತಗೊಳ್ಳೋ, ಯಾವ ಲೋಹದ ತಗೋಬೇಕಾ ಅಥವಾ ಕ್ರಿಸ್ಟಲ್ ತಗೋಬೇಕಾ ಅಂತ. ನನ್ನ ಪ್ರಕಾರ ಸಾಮಾನ್ಯವಾಗಿರುವಂತಹ ಹಿತ್ತಾಳೆಯ ಪೆಂಡುಲಂ ತಗೊಳ್ಳಿ ಸಾಕು. ಮಿಕ್ಕಿದ್ದೆಲ್ಲ ಪ್ಯಾಷನ್ ಅಷ್ಟೇ ನಮ್ಗೆ. ಹೊಸ ಹೊಸ ಬಟ್ಟೆಗಳು ಹಾಕೋತಾರ, ಕ್ರಿಸ್ಟಲ್ದು ಬೇರೆ ಬೇರೆ ತಗೋಬಹುದು. ಕ್ರಿಸ್ಟಲ್ದು ಏನಪ್ಪಾ ಅಂದ್ರೆ ಅದು ಭೂಮಿಯಿಂದ ತೆಗೆದ ಅದರಲ್ಲಿ ಮಾಡಿರ್ತಾರೆ, ತುಂಬಾ ಸೆನ್ಸಿಟಿವಿಟಿ ಜಾಸ್ತಿ ಇರುತ್ತೆ, ಅನುಕೂಲ ಕೂಡ ಚೆನ್ನಾಗಿರುತ್ತೆ. ಹಾಗೆ ಬೇಗ ಅದು ನೆಗೆಟಿವಿಟಿ ಕೂಡ ಅಬ್ಸರ್ವ್ ಮಾಡ್ತಾ ಇರುತ್ತೆ. ಹಾಗಾಗಿ ಒಂದು ಅಡ್ವಾನ್ಸ್ ಕ್ಲಾಸ್ ಆದ ಮೇಲೆ ಅದ್ರದ್ದು ಕ್ರಿಸ್ಟಲ್ಗೆ ಕೈ ಹಾಕಿ, ಇದಕ್ಕೇನಂತ ದುಡ್ಡು ಖರ್ಚಾಗೋದಿಲ್ಲ ನಿಮ್ಗೆ. ನಂದೇ ಪುಸ್ತಕನ ಬಸವ ಆಕ್ಯೂ ಅಕಾಡೆಮಿನವರು ರಿಲೀಸ್ ಮಾಡ್ತಾ ಇದ್ದಾರೆ. ಆ ಪುಸ್ತಕನ ಓದ್ರೆ ಸಾಕು, ಎ ಟು ಝೆಡ್ ಪೂರ್ತಿ ವಿವರಗಳು ಅದರಲ್ಲಿ ಇದೆ. ಈ ಒಂದು ವೇದಿಕೆಯನ್ನ ಕಲ್ಪಿಸಿಕೊಂಡಂತಹ ಬಸವ ಅಕ್ಯೂ ಅಕಾಡೆಮಿನವರಿಗೆ ನಾನು ಧನ್ಯವಾದಗಳನ್ನ ಹೇಳ್ತಾ ಇದ್ದೇನೆ.